ಇದು ಬಡವರ ಕೈಯಿಂದ ಅನ್ನ ಕಸಿದುಕೊಂಡು ಉಳ್ಳವರನ್ನು ಇನ್ನಷ್ಟು ಶ್ರೀಮಂತರನ್ನಾಗಿ ಮಾಡುವ ಯೋಜನೆಯಾಗಿದೆ. ಈ ಹೊಸ ಕಾಯ್ದೆಯ ವರ್ಷಕ್ಕೆ ಈ ಹೊಸ ಕಾಯ್ದೆಯು ವರ್ಷಕ್ಕೆ ಹನ್ನೆರಡು ತಿಂಗಳ ಬದಲು ಕೇವಲ ಹತ್ತು ತಿಂಗಳು ಮಾತ್ರ ಕೆಲಸಕ್ಕೆ ಅವಕಾಶ ನೀಡುತ್ತದೆ. ವಿಬಿ ಗ್ರಾಮ್ ಜಿ ಜಿ ಗ್ರಾಮ್ ಜಿ ಕಾಯ್ದೆಯಡಿ ಎಲ್ಲ ಗ್ರಾಮ ಪಂಚಾಯಿತಿಗಳು ಸೇರ್ಪಡೆಗೊಳ್ಳುವ ಖಚಿತತೆ ಎಲ್ಲ ಹಾಗೂ ಕಾರ್ಮಿಕರಿಗೆ ನೀಡಲಾಗುವ ಕೂಲಿ ದರದ ಬಗ್ಗೆ ಯಾವುದೇ ಖಚಿತತೆ, ಖಾತ್ರಿ ಇಲ್ಲ. ಈ ಅನಿಶ್ಚಿತೆಯು ಗ್ರಾಮೀಣ ಜಾಗದ ಭಾಗದ ಕೂಲಿ ಕಾರ್ಮಿಕರು, ವಿಶೇಷವಾಗಿ ಮಹಿಳೆಯರು, ಪರಿಶಿಷ್ಟ ಜಾತಿ ಮತ್ತು ಪಂಗಡದ ಕಾರ್ಮಿಕರು, ಆದಿವಾಸಿಗಳು, ರೈತಾಪಿ ಜನರ ಹಕ್ಕುಗಳನ್ನು ಕಸಿದುಕೊಳ್ಳಲಾಗಿದೆ. ಗ್ರಾಮೀಣ ಭಾಗದ ಕೂಲಿ ಕಾರ್ಮಿಕರನ್ನು ಆಧುನಿಕ ಗುಲಾಮಗಿರಿಗೆ ತಳ್ಳುವ ಪ್ರಯತ್ನವಾಗಿದೆ. ಆದುದರಿಂದ ಈ ಮೇಲೆ ವಿವರಿಸಿದ ಪ್ರಮುಖ ಕಾರಣಗಳಿಂದ ಕೇಂದ್ರದ ಈ ನಡೆಯನ್ನು ಈ ಸದನವು ತೀವ್ರವಾಗಿ ವಿರೋಧಿಸುತ್ತದೆ. ಈ ಮೇಲ್ಕಂಡ ಎಲ್ಲ ಗಂಭೀರ ಅಂಶಗಳನ್ನು ಪರಿಗಣಿಸಿ ಕರ್ನಾಟಕ ರಾಜ್ಯದ
ನೀವು ಮಾತ್ರ, ನಾವು ನಾವಿಲ್ಲ, ಈ ಸದನ ಅಲ್ಲ, ಸದನ ಅಲ್ಲ, ನೀವು ಕಾಂಗ್ರೆಸ್ ಅವರು ಅಂತ ಹೇಳ್ಕೊಳ್ಳಿ.
ಗ್ರಾಮೀಣ
ನಿರ್ಣಯ ಹೋಗಿ ಆಗ್ಲಿ.
ಈ ಸದನ ಈ ಸದನ ಈ ಸದನ
ಈ ಸದನ ಅಲ್ಲ, ಅಲ್ಲ,
ಆಯ್ತಪ್ಪ, ಕೂದಲು ಅವ್ರು ನಿರ್ಣಯ ಹೋಗ್ಲಿ, ಮತ್ತೆ ನೀವು ಚರ್ಚೆ ಮಾಡಿ.
ಈ ಸದನ
ಇಲ್ಲ, ತೆಗೆದಾಕಿ.
ನೀವು ವಿರೋಧ ಮಾಡಿ, ವಿರೋಧ ಮಾಡ್ರಿ, ವಿರೋಧ ಮಾಡಿ,
ಇಲ್ಲ, ಈ ಒಂದು ಸದನ,
ಈಗ
ವಿರೋಧ ಮಾಡಿ,
ಈ ಸದನ ಅಲ್ಲ,
ಈಗ ನಿರ್ಣಯ
ವಿರೋಧ ಮಾಡಿ.
ಇಲ್ಲ,
ಈ ಸದನ
ಮಂಡಿಸಿದ ಮತ್ತೆ ನೀವು ಚರ್ಚೆ ಮಾಡಿ.
ಇಲ್ಲ ಅಧ್ಯಕ್ಷರೇ, ಈ ಸದನ ಅಲ್ಲ.
ಆಯ್ತು, ಚರ್ಚೆ ಮಾಡಿ, ನೀವು ಮಾಡಿ. ಆಯ್ತು,
ಚರ್ಚೆ, ನೀವು ಚರ್ಚೆ ಮಾಡುವಾಗ ಹೇಳಿ,
ಚರ್ಚೆ ಮಾಡಿ.
ನೋಡಿ,
ಚರ್ಚೆ ಮಾಡುವಾಗ ಹೇಳಿ.
ಈಗ ಸರ್ಕಾರ ನಿರ್ಣಯವನ್ನು ಮಂಡಿಸ್ತದೆ, ನೀವು ಚರ್ಚೆ ಮಾಡುವಾಗ ಮಾಡಿ.
ಇಲ್ಲ, ಅವ್ರು ಕಾಂಗ್ರೆಸ್ ಅವ್ರು ಮಾಡ್ದಂಗೆ ನಾವ್ ನಾವೇನ್ ಮಾಡಿದ್ದೀರಿ ಹೇಳಪ್ಪ.
ನಿಮ್ಗೆ ಏನ್ ಗೊತ್ತಿಲ್ಲ, ಯಾಕೆ ಸುಮ್ಮನೆ ಗೊತ್ತಾಗ್ತಿಲ್ಲ? ಮುಂದುವರಿಸಿ.
ಆದುದರಿಂದ
ನೋಡಿ,
ಮೇಲೆ ವಿವರಿಸಿದ ಪ್ರಮುಖ ಕಾರಣಗಳಿಂದ
ಅವರು
ಎಲ್ಲ ಇಯರ್ಫೋನ್ ಹಾಕಿ, ಇಯರ್ಫೋನ್ ಹಾಕಿ.
ಕೇಂದ್ರದ ಈ ನಡೆಯನ್ನು
ಸದನ ಅಂತ ಹೇಳಕ್ ಬರಲ್ಲ,
ನಾವಿಲ್ಲ,
ಈ ಸದನವು ತೀವ್ರವಾಗಿ ವಿರೋಧಿಸುತ್ತದೆ,
ಅವ್ರ ಪಾರ್ಟಿ ಸರ್ಕಾರ,
ನಾವಿಲ್ಲ.
ಸರ್ಕಾರ, ಸರ್ಕಾರ,
ತೀವ್ರವಾಗಿ ವಿರೋಧಿಸುತ್ತದೆ.
ಓ,
ಈ ಮೇಲ್ಕಂಡ ಎಲ್ಲ ಗಂಭೀರ ಅಂಶಗಳನ್ನು ಪರಿಗಣಿಸಿ ಕರ್ನಾಟಕ ರಾಜ್ಯದ ಗ್ರಾಮೀಣ ಜನರ ಬದುಕಿನ ಹಕ್ಕನ್ನು ಕಾಪಾಡುವ ದೃಷ್ಟಿಯಿಂದ ಒಕ್ಕೂಟ ತತ್ವಕ್ಕೆ ವಿರೋಧವಾಗಿರುವ ಮತ್ತು ರಾಜ್ಯದ ಬೊಕ್ಕಸಕ್ಕೆ ತೀವ್ರ ಹೊರೆ ಉಂಟು ಮಾಡುವ ಮತ್ತು
ಸರ್ಕಾರ ನರೇಗಾದವ್ರು ಲೂಟಿ ಮಾಡಿದವ್ರು ನೀವು. ತೋರ್ಸು ತೋರ್ಸು.
ಚರ್ಚೆ ಮಾಡುವಾಗ ಮಾಡಿ, ಚರ್ಚೆ ಮಾಡುದು.
ವಿಕೇಂದ್ರೀಕರಣ ತತ್ವಕ್ಕೆ ವಿರುದ್ಧವಾಗಿರುವ ಗ್ರಾಮ ಪಂಚಾಯತ್ಗಳ
ಸರ್ಕಾರ ಅಂತ ಹೇಳ್ಬೇಕು,
ನಾವಿಲ್ಲ.
ಅಧಿಕಾರ ಮತ್ತು ಹಕ್ಕುಗಳನ್ನು ಕಸಿದುಕೊಂಡಿರುವ ವಿಕಸಿತ್ ಭಾರತ್ ಗ್ಯಾರಂಟಿ ಫಾರ್ ರೋಜ್ಗಾರ್
ನಮ್ದಲ್ಲ ಇದು.
ಇದು ನೋಡಿಲ್ಲ, ಆರ್ಡರ್ ಇದೆ,
ಮತ್ತು ಅಜೀವಿಕಾ ಮಿಷನ್ ಗ್ರಾಮೀಣ್ ಕಾಯ್ದೆಯನ್ನು ಕೇಂದ್ರ ಸರ್ಕಾರವು ತಕ್ಷಣವೇ ರದ್ದುಗೊಳಿಸಬೇಕು.
ವರದಿ ಇದೆ, ಯಾವ ರೀತಿ ಮಾಡಿ, ವಿರೋಧ ಮಾಡಿ.
ನಾವಿಲ್ಲ,
ಹಾಗೂ ಗ್ರಾಮೀಣ ಆಸ್ತಿ ಸೃಜನೆಗೆ ಮತ್ತು ಬಡವರ ಸ್ವಾವಲಂಬನೆಗೆ ಕಾರಣವಾಗಿದ್ದ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ
ನಾವಲ್ಲ,
ನಿಮ್ಮ ಇಲಾಖೆದು ನಿಮ್ದೇ ರಿಪೋರ್ಟು.
ಉದ್ಯೋಗ ಖಾತ್ರಿ ಕಾಯ್ದೆಯನ್ನು ಈ ಹಿಂದಿನಂತೆ ಅದರ ಮೂಲ ಸ್ವರೂಪದಲ್ಲಿಯೇ ಮರುಸ್ಥಾಪಿಸಬೇಕು
ಅಧ್ಯಕ್ಷರೇ, ಸದನ ಅಂತ ಹೆಂಗ್ ಹೇಳಕ್ ಸರ್? ಸರ್ಕಾರ ಅಂತ ಹೇಳಿ.
ಸರ್ಕಾರ.
ಸರ್ಕಾರ ಸರ್ಕಾರ ಅಂತ ಹೇಳಿ. ಸರ್ಕಾರ ಅಂತ ಹೇಳಿ. ಸರ್ಕಾರ ಅಂತ ಹೇಳಿ.
ಸ್ವಲ್ಪ ಕೇಳಿ.
ಎಂದು ಈ ಸದನವು ಕೇಂದ್ರ ಸರ್ಕಾರವನ್ನು ಒತ್ತಾಯಿಸುತ್ತದೆ.
ಸರ್ಕಾರ ಅಂತ ಹೇಳಿ. ಸದನ ಅಲ್ಲ, ಸರ್ಕಾರ ಸರ್ಕಾರ
ನೋ
ಸರ್ಕಾರ.
ನೋ ನೋ,
ಮುಂದಕ್ಕಾಗುದಿಲ್ಲ.
ಅವ್ರ ಸರ್ಕಾರ
ಈಗ ನಿರ್ಣಯ ಸರ್ಕಾರ ನಿರ್ಣಯ ಮಂಡಿಸಿದೆ, ನಿಮ್ಗೆ ಚರ್ಚೆ ಮಾಡ್ಲಿಕ್ಕೆ ಅವಕಾಶ ಇದೆ.
ಸದನ ಅಂತ ಹೇಳ್ಬಿಡಿ.
ಸರ್ಕಾರ ನಿರ್ಣಯ ಮಂಡಿಸಿದೆ, ಅದು ನೀವು ಚರ್ಚೆ ಮಾಡುವಾಗ ನೀವು ಹೇಳಿ.
ಸರ್ಕಾರದ ನಿರ್ಣಯ.
ಆಯ್ತು
ಚರ್ಚೆ ಮಾಡುವಾಗ ಹೇಳಿ ಅವರು
ಇಲ್ಲ.
ಸದನ ಸದನ
ಏನೇನ್ ಹೇಳ್ಬೇಕು ಅದನ್ನೆಲ್ಲ ಹೇಳಿ ಅವರು, ಅವ್ರಿಗೆ ಅವಕಾಶ ಇದೆ.
ಹೇಳಪ್ಪ,
ನಂದು ನಾನು ಈ ಸದನ ಈ ಸದನ ವಿರೋಧಿಸುತ್ತದೆ,
ಇಲ್ಲ ಇಲ್ಲ,
ಸದನ ಈ ಸದನ
ಈ ಸದನ ಅಂಗೀಕರಿಸುತ್ತದೆ ಅಂತ ಹೇಳ್ತೀನಿ.
ಮಾನ್ಯ ಅಧ್ಯಕ್ಷರೇ, ಲೂಟಿ ಹೊಡೆದಿದ್ದ ರಿಪೋರ್ಟ್ ಇದೆ ಇಲ್ಲಿ.
ಅದು ಅವರು ವಿರೋಧ ಮಾಡೋದು ಮಾಡಲಿ.
ಲೂಟಿ ಹೊಡೆದಿದ್ದ ರಿಪೋರ್ಟ್ ಇದೆ, ಸರ್ಕಾರದ ರಿಪೋರ್ಟ್ ಇದೆ, ಲೂಟಿ ಹೊಡೆದಿರಿ ಅಂತೇಳಿ
ಆಯ್ತು, ಚರ್ಚೆ ಮಾಡೋ ಮಾತಾಡಿ ಇವರೇ. ಆಯ್ತು, ಫಿನಿಶ್.
ಮಾನ್ಯ ಅಧ್ಯಕ್ಷರೇ,
ಸರ್ಕಾರದ ರಿಪೋರ್ಟ್ ಇದೆ, ಲೂಟಿ ಹೊಡೆದಿದ್ದು.
ಮಾನ್ಯ ಅಧ್ಯಕ್ಷರೇ,
ಲೂಟಿ ಮಾಡಿದ ರಿಪೋರ್ಟ್ ನಿಮ್ಮದೇ, ಸರ್ಕಾರದ ರಿಪೋರ್ಟ್ ಇದೆ.
ಮತ್ತೆ ಚರ್ಚೆ ಮಾಡಿ ಮಾರಾಯ.
ಸೊ ಹಾಗಾಗಿ ಸರ್ಕಾರದ ಜವಾಬ್ದಾರಿ ಇದೆ. ಲೂಟಿ ಹೊಡಿತಾ ಇದ್ದಾರೆ,
ಮಹಾತ್ಮ ಗಾಂಧಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ
ಲೂಟಿ ಹೊಡೆದಿದ್ದಾರೆ, ಲೂಟಿ ಹೊಡೆದಿದ್ದ ರಿಪೋರ್ಟ್ ಇದೆ, ಸರ್ಕಾರದ ರಿಪೋರ್ಟ್ ಇದೆ, ಲೂಟಿ ಹೊಡೆದಿದ್ದು.
ಕಾಯ್ದೆ ಇದೆಯಲ್ಲ, ಇದನ್ನ
ಸದನ ಅಲ್ಲ, ಕಾಂಗ್ರೆಸ್ ಸದನ ಅಂತ ಹೇಳಿ.
ಇದು
ಬುಡಮೇಲು ಮಾಡಿ
ಕಾಂಗ್ರೆಸ್ ಸದನ ಅಲ್ಲ.
ಬುಡಮೇಲು ಮಾಡಿ ಅದನ್ನು ರದ್ದತಿ ಮಾಡಿ ರಿಪೀಲ್
ಬುಡ ಮೇಲಲ್ಲ, ಇವ್ರು ಲೂಟಿ ಮಾಡಿರೋದು,
ಮಹಾತ್ಮ ಗಾಂಧಿ ಹೆಸರಲ್ಲೇ ಲೂಟಿ ಮಾಡಿದವ್ರೆ,
ಮಾಡಿ ರಿಪೀಲ್ ಮಾಡಿ
ಲೂಟಿ ಮಾಡಿರೋದು
ಲೂಟಿಕೋರ ಕಾಂಗ್ರೆಸ್ ಸರ್ಕಾರ ಇದು.
ಬಿ ಬಿ ಜಿ ರಾಮ್ ಜಿ ಕಾಯ್ದೆಯನ್ನು ತಂದಿದ್ದಾರೆ.
ಲೂಟಿ ಮಾಡಿದವರು ಅವರು.
ಲೂಟಿ. ಕಾಂಗ್ರೆಸ್ ಅವರು, ಕಾಂಗ್ರೆಸ್ ಲೂಟಿ ಮಾಡಿದೆ.
ಲೂಟಿ
ಅಬಕಾರಿಯಲ್ಲಿ ಲೂಟಿ,
ಅದ
ಅದಕ್ಕೋಸ್ಕರ
ಲೂಟಿ ಸರ್ಕಾರ,
ಗ್ರಾಮೀಣಾಭಿವೃದ್ಧಿಯಲ್ಲಿ ಲೂಟಿ, ಎಲ್ಲದರಲ್ಲಿ ಲೂಟಿ, ಲೂಟಿ
ಲೂಟಿ ಸರ್ಕಾರ ಈಗ ಮತ್ತೆ ಮರುಸ್ಥಾಪಿಸಬೇಕು.
ಕೋಟಿ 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 ಕೋಟಿ
ವಿಬಿ
ಎಲ್ಲದರಲ್ಲಿ ಲೂಟಿ,
ಲೂಟಿ ಮಾಡಿದ ಕೇಂದ್ರ ಸರ್ಕಾರಕ್ಕೆ
ವಿಬಿ ಜಿ ರಾಮ್ ಜಿಯನ್ನ ರದ್ದು ಮಾಡಬೇಕು.
ನರೇಗಾದಲ್ಲಿ ಲೂಟಿ, ಲೂಟಿ ಸರ್ಕಾರ, ಲೂಟಿ ಸರ್ಕಾರ, ಲೂಟಿ ಸರ್ಕಾರ,
ಲೂಟಿ ಸರ್ಕಾರ, ಲೂಟಿ ಸರ್ಕಾರ, ಲೂಟಿ ಸರ್ಕಾರ,
ಮನ್ರೇಗಾವನ್ನ ಮತ್ತೆ
ಲೂಟಿ ವಿರೋಧಿ ಸರ್ಕಾರ ಇದು.
ಕೇಂದ್ರ ಸರ್ಕಾರ,
ಪುನಃಸ್ಥಾಪಿಸಬೇಕು.
ಲೂಟಿ ಸರ್ಕಾರ,
ಇದು ನಿರ್ಣಯದ
ಕೇಂದ್ರ ಸರ್ಕಾರ,
ಲೂಟಿ
ಲೂಟಿ ಸರ್ಕಾರ,
ಸಾರಾಂಶ.
ಸರ್ಕಾರ, ಲೂಟಿ ಸರ್ಕಾರ,
ಲೂಟಿ ಸರ್ಕಾರ,
ಆಡಿಟ್
ಮಾನ್ಯ ಅಧ್ಯಕ್ಷರೇ,
ಲೂಟಿ
ಲೂಟಿ ಸರ್ಕಾರ.
ಲೂಟಿ ಸರ್ಕಾರ.
ಸರ್ಕಾರದ ಆಡಿಟ್ ಅಲ್ಲಿ ಆಡಿಟ್ ಅಲ್ಲಿ ಬಂದಿದೆ.
ಸರ್ಕಾರ
ಆಡಿಟ್ ರಿಪೋರ್ಟ್ ದಲ್ಲಿದೆ,
ಧಿಕ್ಕಾರ,
ಆಡಿಟ್ ರಿಪೋರ್ಟ್ ಅಲ್ಲಿ ಲೂಟಿ ಮಾಡಿರೋದು
ಸಿಎಜಿ ರಿಪೋರ್ಟ್
what
ಲೂಟಿ
ದಲ್ಲಿದೆ,
what
ಸರ್ಕಾರ, ಲೂಟಿ ಲೂಟಿ
ಚರ್ಚೆ ಮಾಡುವಾಗ ಮಾಡಿ.
ದಲ್ಲಿದೆ.
ಸರ್ಕಾರ, ಲೂಟಿ
ಚರ್ಚೆ ಗೊತ್ತಂತ
ಆಡಿಟ್ ರಿಪೋರ್ಟ್ ಇದೆ.
ಲೂಟಿ ಸರ್ಕಾರ,
ಈಗ ಮಾನ್ಯ ಅಧ್ಯಕ್ಷರೇ, ನಾನು ಈ ಈ ತರ ಸದನ ನಡೆದ್ರೆ ನಡೀಸಕ್ಕಾಗಲ್ಲ.
ಲೂಟಿ ಸರ್ಕಾರಕ್ಕೆ, ಲೂಟಿ ಸರ್ಕಾರಕ್ಕೆ,
ನೀವು
ಲೂಟಿ ಸರ್ಕಾರಕ್ಕೆ,
ಓದಿ ಓದಿ.
ಈಗ
ಸಿಎಜಿಯಲ್ಲಿ ಕಂಡುಬಂದ
ಲೂಟಿ ಸರ್ಕಾರಕ್ಕೆ,
ಚೀಫ್ ಮಿನಿಸ್ಟರ್ ಮಾತಾಡುವಾಗ
ಅಂಶಗಳು, ಸಾಮಾಜಿಕ ಲೆಕ್ಕ
ಲೂಟಿ
ಕೇಳಬೇಕಲ್ಲ,
ಪರಿಶೋಧನೆಯಲ್ಲಿ ಕಂಡುಬಂದ ಅಂಶಗಳು,
ಸರ್ಕಾರಕ್ಕೆ,
ಅವ್ರು ಅವ್ರಿಗೆ ಅವಕಾಶ ಇದೆಯಲ್ಲ ಮಾತಾಡಕ್ಕೆ,
ಲೂಟಿ
ಜಾಬ್ ಕಾರ್ಡ್
ಮತ್ತೆ ನೀವು ಮಾತಾಡ,
ಸರ್ಕಾರಕ್ಕೆ.
ಅನರ್ಹರನ್ನು ನೇಮಕ ಮಾಡ್ತಿದ್ದಾರೆ.
ತೆಗ್ದಾಕ್ತಾರೆ.
ನಿಮ್ಗೆ ಚರ್ಚೆ ಮಾಡೋದು ಚರ್ಚೆ ಮಾಡಿ
ವಿರೋಧ ಪಕ್ಷದ ನಾಯಕರಿಗೆ
ಜಾಬ್ ಕಾರ್ಡ್ಗಳನ್ನು
ಮಾತಾಡಿ.
ಮಾತಾಡಕ್ಕೆ ಅವಕಾಶ ಇದೆಯಲ್ಲ.
ನವೀಕರಣ ನವೀಕರಣ ಮಾಡಿಲ್ಲ.
ಇದು ಸದ ಸದನದ ನಿರ್ಣಯ ಅಲ್ಲ.
ಕೆಲಸದ ಹಂಚಿಕೆ ವೇತನ ಪಾವತಿ ಮಾಡಿಲ್ಲ.
ಅದು ನೀವು ಚರ್ಚೆ ಮಾಡುವ ಮಾತಾಡಿ.
ಮರಣ ಹೊಂದಿದ ವ್ಯಕ್ತಿಗಳಿಗೆ ಮಾಡಿದ್ದಾರೆ ಪಾವತಿ.
ಅವ್ರು ಹೇಳಿದ್ದಾರೆ ಸದನದ ನಿರ್ಣಯ ಅಂತ.
ಮಂಡಿಸಿದ್ದಾರೆ, ಚರ್ಚೆ ಮಾಡುವಾಗ ಮಾತಾಡಿ.
ಜಾಬ್ ಕಾರ್ಡ್ ನಲ್ಲಿ ಶಾಲಾ ಮತ್ತು ಮಕ್ಕಳ ಹೆಸರನ್ನ ಹಾಕಿದ್ದಾರೆ.
ನೀವು ಏನ್ ಈ ಚರ್ಚೆ ಹಾಕಿದ್ದು?
ಅನುಮತಿ ಇಲ್ಲದೆ ಕಾಮಗಾರಿಗಳ ಆಯ್ಕೆ ಮಾಡಿದ್ದಾರೆ.
ಚರ್ಚೆ ಮಾಡಿ ನಿಮಗೆ ಚರ್ಚೆ ಮಾಡ್ಲಿಕ್ಕೆ ಅವಕಾಶ ಮಾತಾಡಿ.
ಅಸ್ತಿತ್ವದಲ್ಲಿಲ್ಲದ ಕೆಲಸಗಳಿಗೆ ಪಾವತಿ ಮಾಡಿದ್ದಾರೆ.
ನೀವು ಇಷ್ಟರ ಹೆಸರು ಕೊಟ್ಟಿದ್ದೀರಿ ಮಾತಾಡುವವರಿಗೆ, ಎಲ್ಲರಿಗೆ ಅವಕಾಶ ಕೊಡುವ ಬೆಲ್ಲ ನೀವು ಮಾತಾಡುವಾಗ ಮಾತಾಡಿ.
ಒಂದೇ ಕೆಲಸಕ್ಕೆ ಎರಡು ಬಾರಿ ಪಾವತಿ ಮಾಡಿದ್ದಾರೆ.
ಈಗ ಸಿಎಂ ಮಾತಾಡುವಾಗ ಮಾತಾಡ ಆಗ್ತದ?
ಕಾರ್ಯವಿಧಾನ ಅನುಸರಿಸದೆ ವಸ್ತುಗಳನ್ನು ಸಂಗ್ರಹಿಸಿದ್ದಾರೆ.
ಈಗ ಬೆಲ್ಲ ನೀವು ಮತ್ತೆ ಮಾತಾಡುವಾಗ ಮಾತಾಡಿ.
ಯಂತ್ರೋಪಕರಣಗಳನ್ನ ಬಳಕೆ ಮಾಡಿದ್ದಾರೆ.
ನೀವು ಮತ್ತೆ ಮತ್ತೆ ಮಾತಾಡುವಾಗ ಮಾತಾಡಿ.
ಕಾಮಗಾರಿಗಳ ಅಸಮರ್ಪಕ ಬಳಕೆ ಮಾಡಿದ್ದಾರೆ.
ನೀವು ಮತ್ತೆ ಮಾತಾಡುವಾಗ ಮಾತಾಡಿ.
ಇದು ಸಿಎಜಿ ರಿಪೋರ್ಟು, ನಾವ್ ಹೇಳಿದ್ದಲ್ಲ, ನಿಮ್ಮದೇ ಸರ್ಕಾರದ ಸಿಎಜಿ ರಿಪೋರ್ಟು.
ಓಕೆ, ನೀವು ಮತ್ತೆ ಮಾತಾಡುವಾಗ ಮಾತಾಡಿ. ನೀವು ಮತ್ತೆ ಮಾತಾಡುದಿಲ್ಲ, ಮತ್ತೆ ಮಾತಾಡಲಿಲ್ಲ ಹಾಗಾದ್ರೆ ನೀವು ಮತ್ತೆ ಮಾತಾಡುವಾಗ ಮಾತಾಡಿ.
ಸರಿಯಾದ ಚೀಟಿಗಳನ್ನು ನಿರ್ವಹಣೆ ಮಾಡಿಲ್ಲ. ದಾಖಲೆಗಳ ಎಂಬಿ ಪುಸ್ತಕ ನೋಂದಣಿಗಳಲ್ಲಿ ಲೋಪದೋಷಗಳು.
ಓಕೆ,
ಮನ್ರೇಗಾ ಯೋಜನೆಗಳ ಸ್ಯಾಂಪಲ್ ಮಾತ್ರ ಇದು.
ಮನ್ರೇಗಾ ಕಾಯ್ದೆ
ನಿಮ್ಮದೇ ಸಿಎಜಿ ರಿಪೋರ್ಟ್ ಕೊಟ್ಟಂತದ್ದು,
ಮನ್ರೇಗಾ ಕಾಯ್ದೆ
ನಿಮ್ಮದೇ ರಿಪೋರ್ಟ್ ಕೊಟ್ಟಿದ್ದು ಸಿಎಜಿ ರಿಪೋರ್ಟ್,
ಮಹಾತ್ಮ ಗಾಂಧೀಜಿಯವರ ಹೆಸರಿನಲ್ಲಿ ಆಗಿರ್ತಕ್ಕಂಥ ಕಾಯ್ದೆ ಇದು.
ನಿಮ್ಮದೇ ರಿಪೋರ್ಟ್ ಕೊಟ್ಟಿದ್ದು.
ಇದು ಎರಡ್ ಸಾವಿರದ ಐದರಲ್ಲಿ ಮನಮೋಹನ್ ಸಿಂಗ್ ರವರು ಪ್ರಧಾನಮಂತ್ರಿ ಆಗಿರುವಾಗ ಈ ಕಾಯ್ದೆ ಅಂಗೀಕಾರ ಆಯಿತು.
ಇದು ರಾಜ್ಯದ ಹಿತಕ್ಕಿಂತ ಹೈಕಮಾಂಡ್ ಹಿತ ಇದರಲ್ಲಿದೆ. ಹೈಕಮಾಂಡ್ ಹಿತ ಇದರಲ್ಲಿ ಅಡಗಿದೆ.
ಅವತ್ತು ಇದೊಂದೇ ಕಾಯ್ದೆ ಆಗ್ಲಿಲ್ಲ, ಅನೇಕ ಸಮಸ್ಯೆಗಳಿಗೆ, ಸಮಾಜದಲ್ಲಿರ್ತಕ್ಕಂಥ ಅನೇಕ ಸಮಸ್ಯೆಗಳಿಗೆ ಪರಿಹಾರ ಕೊಡ್ತಕ್ಕಂಥ ಅನೇಕ ಕಾಯ್ದೆಗಳು ರಚನೆಯಾದವು.
ಕೆ ಓದ್ತಾ ಇರಿ.
ಆ ಕಾಯ್ದೆಗಳ ಹೆಸರಿನಲ್ಲಿ ಲೂಟಿ ಆಗ್ತಾ ಇದೆ.
ರೈಟ್ ಟು ರೈಟ್ ಟು ಎಂಪ್ಲಾಯ್ಮೆಂಟ್ ಕಾಯ್ದೆ ಆಯಿತು, ರೈಟ್ ಟು ಇನ್ಫಾರ್ಮೇಶನ್ ಕಾಯ್ದೆ ಆಯಿತು, ರೈಟ್ ಟು ಫುಡ್ ಕಾಯ್ದೆ ಆಯಿತು, right to right to information ಕಾಯ್ದೆ ಆಯಿತು, ರೈಟ್ ಟು ಎಜುಕೇಶನ್ ಕಾಯ್ದೆ ಆಯಿತು, forest dwellers right to act forest right to forest land ಕಾಯ್ದೆ ಆಯಿತು.
ಆ ಕಾಯ್ದೆಗಳ ಹೆಸರಿನಲ್ಲಿ ಲೂಟಿ ಮಾಡ್ತಾ ಇದ್ದಾರೆ. ಅದಕ್ಕೆ ಇವ್ರದೆಲ್ಲರದು ಬೆಂಬಲ ಇದೆ. ಇವರೇ ಕುತ್ಕೊಂಡು ಲೂಟಿ ಮಾಡಿಸ್ತಾ ಇದ್ದಾರೆ. ಇವತ್ತು ಬದಲಾವಣೆ ಆಗ್ಬೇಕಂತಂದ್ರೆ ಅದಕ್ಕೆ ವಿರೋಧ ಮಾಡ್ತಿದ್ದಾರೆ. ಯಾಕಂದ್ರೆ ಲೂಟಿ ಇವ್ರದ್ದು ಮುಗಿತೈತೆ ಅಂತ ಹೇಳಿ. right to education ಹಳ್ಳ ಹಿಡಿಸಿದವ್ರು ಇವರೇ. ಇವರು ಮುಖ್ಯಮಂತ್ರಿಗಳಿದ್ದಾಗ ರೈಟ್ ಟು ಎಜುಕೇಶನ್ ಹಳ್ಳ ಹಿಡಿತು.
ಹೀಗೆ ನಾಲ್ಕೈದು ಆಕ್ಟ್ಗಳು ಜಾರಿ ಬಂದು ಅದರಲ್ಲಿ ಇದು ಒಂದು ಮನ್ರೇಗಾ ಕೂಡ ಒಂದು.
ರೈಟ್ ಟು ಎಜುಕೇಶನ್ ನೀರು ಕೊಟ್ಟವರು ನೀವು. ಮನ್ರೇಗಾಕ್ಕೆ ಅದರಲ್ಲಿ ಲೂಟಿ ಮಾಡ್ತಾ ಇರೋದು ನೀವು.
ಇದರ ಮನ್ರೇಗಾ ಮೂಲಕ ಮನ್ರೇಗಾ ಮೂಲಕ
ಅಧ್ಯಕ್ಷ
ನಾನು
ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ ನಲ್ಲಿ ಇದ್ದಂತ ಹಕ್ಕನ್ನ
ಆಯ್ತು, ಅವ್ರು ಮಾಡ್ಕೊಳ್ಳಿ, ಕಾಂಗ್ರೆಸ್ ಅಂತ ಮಾಡ್ಲಿ, ಇದು ನಮ್ದಲ್ಲ, ಇದು
ಕಾಂಗ್ರೆಸ್ ಅಂತ ಮಾಡ್ಲಿ, ಸದನದ ಹೆಸರು
ಡೈರೆಕ್ಟ್ ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ ನಲ್ಲಿ
ಸರ್ಕಾರ ಅಂತ ಮಾಡ್ಲಿ.
ತಗೋಬಾರ್ದಿ.
ಅಂತ
ನಮ್ನೆಲ್ಲಾನು ಇನ್ಕ್ಲೂಡ್ ಮಾಡ್ಬೇಡ್ರಿ.
ಸರ್ಕಾರ ಬರ್ಲಿ,
ಯಾವಾಗ್ಲಾದ್ರು
ಕಾಂಗ್ರೆಸ್ ಅನ್ ಮಾಡ್ಲಿ.
ರೆಸಲ್ಯೂಷನ್ ಮಾಡುವಾಗ
ಇಲ್ಲ ಮೆಲ್ಲ
ಸದನ ಯಾಕೆ ಇವತ್ತು?
ಕಾಂಗ್ರೆಸ್ resolution, B J P
ರೆಸಲ್ಯೂಷನ್ ಸದನದ ಮಾ- ಏನಿದೆ ಯಾಕೆ ಫಸ್ಟ್ time
ಸದನ ಯಾಕೆ
resolution,
ಹಿಂದೆ
ತೋರಿಸು
J D S
ಆಗ್ಲಿಲ್ವಾ?
ಕೇಂದ್ರ ಸರ್ಕಾರ ಬೈಯಕ್ಕೆ, ಕೇಂದ್ರ
resolution ಅಂತ ಮಾಡ್ತಾರ? ಆ
ಇದೆಲ್ಲ ಗೊತ್ತಿರ್ಬೇಕಲ್ಲ ನಿಮ್ಗೆ, ನೀವೇ ಸೀನಿಯರ್ಸ್ ಆಗಿದ್ದೀರಿ.
ಸರ್ಕಾರನ ಜಗಳ ಮಾಡಕ್ಕೆ ಮಾಡಿದ್ರೆ ಇದು
ಇದೇಗೆ
ಸ- ನೋಡಿ, ಗೌರ್ಮೆಂಟ್ ಮತ್ತೆ ಏನಾಗ್ತದೆ?
ಜಗಳಗಂಟಿ ಸರ್ಕಾರ. ಜಗಳಗಂಟಿ ಮಾಡಕ್ಕೆ ಸರ್ಕಾರ ಹೊಟ್ಟಿದೆ, ಜಗಳಗಂಟಿ ಸರ್ಕಾರ.
ಓಕೆ.
ಆ ಮತ್ತೆ ನೀವು ಮಾತಾಡಿ, ಮತ್ತೆ ಮಾತಾಡಿ, ಮತ್ತೆ ಮಾತಾಡಿ.
ಕೇಂದ್ರದಿಂದ ದುಡ್ಡು ತರ ಯೋಗ್ಯತೆ ಇಲ್ಲ ಇವ್ರಿಗೆ, ಕೇಂದ್ರದಿಂದ ಹಣ ತರ ಯೋಗ್ಯತೆ ಇಲ್ಲ, ಸಿ ಎಸ್ ಟಿ ಮೀಟಿಂಗ್ ಹೋಗಕ್ಕೆ ಯೋಗ್ಯತೆ ಇಲ್ಲ ಇವ್ರಿಗೆ, ಇದ್ರ meeting G S T meeting ಹೋಗಕ್ಕೆ ಯೋಗ್ಯತೆ ಇಲ್ಲ.
ಈಗ ಮಾನ್ಯ ಅಧ್ಯಕ್ಷರೇ, ಈ ಕಾಯ್ದೆ ಇದೆಯಲ್ಲ, ಈ ಕಾಯ್ದೆ ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಮಹಿಳೆಯರಿಗೆ, ದಲಿತರಿಗೆ, ಹಿಂದುಳಿದವರಿಗೆ, ಆದಿವಾಸಿಗಳಿಗೆ
ಆ ಯೋಗ್ಯತೆ ಇಲ್ದಿರ ಇವತ್ತು ಇವತ್ತು ಈ ನಿರ್ಣಯ ತಂದ್ರೆ ಏನ್ ಮಾಡ್ತದೆ? ಏನು ಏನು ಆಗಲ್ಲ. ಕಸದ ಬುಟ್ಟಿಗೆ ಹೋಗುತ್ತೆ ಈ ನಿರ್ಣಯ. ಕಸದ ಬುಟ್ಟಿಗೆ ಹಾಕೋದಕ್ಕೆ ಆ ನಿರ್ಣಯ ಮಾಡ್ತಾ ಇದಾರೆ ಅಷ್ಟೇ. ಕಸದ ಬುಟ್ಟಿಗೆ
ಎಲ್ಲಾರ ಹೆಸರಿನಲ್ಲಿ ಲೂಟಿ ಮಾಡ್ತಾ ಇದ್ದೀರಾ.
ಮತ್ತೆ ಸಣ್ಣ ರೈತರಿಗೆ, ಇವರಿಗೆ
ಗ್ರಾಮೀಣ ಪ್ರದೇಶದ ಮಹಿಳೆಯರ ಹೆಸರಲ್ಲಿ, ಆದಿವಾಸಿಗಳ ಹೆಸರಲ್ಲಿ ಲೂಟಿ ಮಾಡ್ತಾ ಇದ್ದೀರಾ.
ಕೆಲಸವನ್ನ ಕೊಡ್ತಾ ಇದ್ದಂತ ಒಂದು ಕಾಯ್ದೆ.
ಆ ಲೂಟಿಯನ್ನು ನಿಲ್ಸಕ್ ಬದಲಾವಣೆ ಮಾಡಿದ್ರೆ ಅದಕ್ಕೆ ವಿರೋಧ ಮಾಡ್ತಾ ಇದ್ದೀರಾ.
ಯಾಕೆ ಈ ಕಾಯ್ದೆ ಯಾಕಪ್ಪ ಅಂತಂದ್ರೆ, ಯಾಕೆ ಇರ್ಬೇಕು ಅಂತಂದ್ರೆ, ಇದು ಸಂವಿಧಾನದ ಹಕ್ಕನ್ನ
ನಿಮ್ದು ಲೂಟಿ ನಿಲ್ಸದಂತೆ ವಿರೋಧ ಮಾಡ್ತಾ ಇದ್ದೀರಾ. ಗಾಂಧಿ ಹೆಸರಲ್ಲೇ ಲೂಟಿ ಮಾಡ್ತಾ ಇದ್ದೀರಾ.
ಸಂವಿಧಾನದ ಹಕ್ಕನ್ನ ಕೊಡ್ತಾ ಇದೆ. ಸಂವಿಧಾನದ ಹಕ್ಕನ್ನ ಈ ಯಾರೇ ಒಬ್ಬ ವ್ಯಕ್ತಿ, ಹಳ್ಳಿಗಾಡಿನ ವ್ಯಕ್ತಿ, ಅವರ ಸ್ಥಳದಲ್ಲಿ, ಅವರ ಗ್ರಾಮ ಪಂಚಾಯತಿನಲ್ಲಿ ಅರ್ಜಿ ಹಾಕಿದ್ರೆ ಕೆಲಸ ಕೊಡ್ಲೇಬೇಕು,
ಮೊದಲು ಗ್ರಾಮ ಪಂಚಾಯತಿಗಳಲ್ಲಿ ಲೂಟಿ ಹೊಡಿತಾ ಇದ್ರು, ಕಳ್ಳ ಬಿಲ್ ಮಾಡ್ತಾ ಇದ್ರು.
ಕೆಲಸ ಕೊಡ್ಲೇಬೇಕು.
ಗಂಡಸರಿಗೆ ಗಂಡಸರಿಗೆ
ನೂರು ದಿನ ನೂರು ದಿನ
ರಾಂಗ್ ಜಾಬ್ ರಾಂಗ್ ಜಾಬ್ card ಮಾಡ್ತಾ ಇದ್ದೀರಾ.
ಗಂಡಸರ್ ಸೂರೆ ಗಂಡಸರಿಗೆ
ಕೆಲಸ. ನಾವು ನಾವು ಕೂಡ ಗಲಾಟೆ ಮಾಡೋಕ್ ಬರ್ತದೆ.
ಗಂಡಸರ ಹೆಸರಿನಲ್ಲಿ ಹೆಂಗಸರ್ ಮಾಡ್ತಾ ಇದಾರೆ, ಹೆಂಗಸರ ಹೆಸರಿನಲ್ಲಿ ಗಂಡಸರ್ ಜಾಬ್ ಕಾರ್ಡ್ ಮಾಡ್ತಾ ಇದಾರ.
ಏ ಎದ್ದೇಳ್ರಿ, ಎದ್ದೇಳ್ರಿ, ಗಲಾಟೆ ಮಾಡ್ರಿ, ಗಲಾಟೆ ಮಾಡ್ರಿ.
ಆಯ್ತು, ನಿಮಗೆ ಗೌರವ ಆಗ್ತದ?
ಏ ನೀವೊಬ್ರಿಗೆ ಗಲಾಟೆ ಮಾಡೋಕ್ ಬರೋದು, ನಮಗ್ ಗಲಾಟೆ ಮಾಡೋಕ್ ಬರಲ್ವಾ?
ಅಧ್ಯಕ್ಷ, ಸರ್,
ನಿಮ್ಗಿಂತ ಜಾಸ್ತಿ ಜನ ಇದ್ದೀವಿ ನಾವು, ನೂರ
ಇದೇ ಇದೇ ಇದೆ,
ಏನ್ ಸುಮ್ಮನೆ ಗೊತ್ತದ?
ನಲ್ವತ್ತು ಜನ ಇದ್ದೀವಿ ನಾವು.
ಇದನ್ನೇ ಮಾಡ್ತಾ ಬಂದಿರ ನೀವು ಮೊದ್ಲಿಂದನು
ಆಯ್ತು,
ಏನಿದು? ಏನಾದ್ರು ಏನಾದ್ರು ಅರ್ಥ ಇದೆಯಾ?
ಮೊದ್ಲಿಂದನು ಇದೇ ಮಾಡ್ತಾ ಬಂದಿರಾ.
ಆ ಈಗ ಏನ್ ಮತ್ತೆ ಮಾತು? ನಿಮಗೆ ಚರ್ಚೆ ಮಾಡ್ಲಿಕ್ಕೆ ಅವಕಾಶ ಇದೆ ಅಲ್ಲ?
ಏ ಎದ್ದೇಳ್ರಿ ರಾಯರೆಡ್ಡಿ, ಏ ರಾಯರೆಡ್ಡಿ, ಎದ್ದೇಳು, ಎದ್ದೇಳ್ಬೇಕು.
ನಿಮಗೆ ಚರ್ಚೆ ಮಾಡ್ಲಿಕ್ಕೆ ಅವಕಾಶ ಇದೆ.
ಏನು ಹುಡುಗಾಟ ಇದು? ಏ ಹುಡುಗಾಟ ಇದು ಅಸೆಂಬ್ಲಿನಲ್ಲಿ ನೀವೆಲ್ಲ ನೀವೆಲ್ಲ ಮೆಚೂರ್ಡ್ ಮೆಂಬರ್ಸ್.
ಕಾಂಗ್ರೆಸ್ ಪಾರ್ಟಿಗೆ ಜೈ.
ವಿಧಾನ ಜನ ನಿಮ್ಗೆ ಎರಡು ಲಕ್ಷ ಜನ
ನೀವು ಅನಗತ್ಯವಾಗಿ ಯಾಕೆ ಚರ್ಚೆ
ಡೌನ್
ಕಳಿಸಿರ್ತಾರೆ ನಿಮ್ಗೆ.
ಮಾಡ್ಬೇಕು?
ಡೌನ್ ಬಿಜೆಪಿ. ನಿಮ್ ಕೇಳ್ಬೇಕಾ ನಾವಿಲ್ಲಿ ಬಿಜೆಪಿಗೆ?
ಹೌದು, ಹಾ, ರೆಸಲ್ಯೂಷನ್ ಅಲ್ಲ,
ಕರ್ನಾಟಕದ ಜನ,
ಬಿಜೆಪಿ ಅವ್ರು ಲೂಟಿ ಹೊಡೆದ ಕೂತಾರ.
ರೆಸಲ್ಯೂಷನ್.
ಭಾರತೀಯ ಜನತಾ ಪಕ್ಷದವರು ಕರ್ನಾಟಕದ ಜನರ ಹಿತವನ್ನ ಕಾಯೋದ್ರಲ್ಲಿ ಸಂಪೂರ್ಣ ವಿಫಲರಾಗಿದ್ದಾರೆ.
ಇಲ್ಲ ಇಲ್ಲ,
ಆರ್ ಎಸ್ ಎಸ್ ಅವರು ಹೇಳ್ಕೊಡ್ತಕ್ಕಂಥ ರೀತಿಯಲ್ಲಿ ಇವರು ಇಲ್ಲಿ ವರ್ತನೆ ಮಾಡ್ತಾರೆ.
ಇದು ಲೂಟಿ ಸರ್ಕಾರ, ಎಲ್ಲದರಲ್ಲೂ ಲೂಟಿ ಮಾಡೋದು.
ಇವರಿಗೆ ಮಾರ್ಗದರ್ಶಕರು ಆರ್ ಎಸ್ ಎಸ್ ನವರು.
ಲೂಟಿ ಸರ್ಕಾರ,
ಸುಳ್ಳು ಸುಳ್ಳು ಸುಳ್ಳು.
ಹಳ್ಳಿಗಾಡಿನಲ್ಲಿರ್ತಕ್ಕಂಥ ಕೂಲಿ
ಲೂಟಿ ಸರ್ಕಾರ.
ದಲಿತರು. ಯಾಕಂತಂದ್ರೆ ಐವತ್ಮೂರು ಪರ್ಸೆಂಟ್ ಮಹಿಳೆಯರಿದ್ದಾರೆ, ಇಪ್ಪತ್ತೆಂಟು ಪರ್ಸೆಂಟ್ ದಲಿತರಿದ್ದಾರೆ, ಹದಿನೇಳು ಪರ್ಸೆಂಟ್ ಪರಿಶಿಷ್ಟ ಜಾತಿ, ಹದಿನೇಳು ಪರ್ಸೆಂಟ್ ಪರಿಶಿಷ್ಟ ಜಾತಿ, ಹನ್ನೊಂದು ಪರ್ಸೆಂಟ್ ಪರಿಶಿಷ್ಟ ವರ್ಗ, ಒಟ್ಟು
ಕೇಂದ್ರ ಸರ್ಕಾರಕ್ಕೆ, ಬಿಜೆಪಿ ಕೇಂದ್ರ ಸರ್ಕಾರಕ್ಕೆ,
ಲೂಟಿ
ಇಪ್ಪತ್ತೆಂಟು ಪರ್ಸೆಂಟ್
ಲೂಟಿ
ಯಾರೇ ಲೂಟಿ
ಸಣ್ಣ ರೈತರಿದ್ದಾರೆ.
ಸರ್ಕಾರಕ್ಕೆ,
ಲೂಟಿ ಲೂಟಿ.
ಅವರೆಲ್ಲರಿಗೂ ಕೂಡ ವಿರುದ್ಧವಾಗಿರ್ತಕ್ಕಂಥವ್ರು ಭಾರತೀಯ ಜನತಾ ಪಕ್ಷದವರು. ಅವರೆಲ್ಲರಿಗೂ ವಿರುದ್ಧವಾಗಿರ್ತಕ್ಕಂಥವ್ರು ಭಾರತೀಯ ಜನತಾ ಪಕ್ಷದವರು. ಇವರು ಇಂಥ ಕಾಯ್ದೆಯನ್ನ ತಗೊಬಂದು ಇಡೀ ಹಳ್ಳಿಗಾಡಿನ ಜೀವನವನ್ನೇ ಹಾಳು ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ,
ಬಿಜೆಪಿ
ಹಾಳು ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ. ಆದ್ರಿಂದ ಮಾನ್ಯ ಸಭಾಧ್ಯಕ್ಷರೇ, ಇವರು ಭಾರತೀಯ ಜನತಾ ಪಕ್ಷದವರು ಗಲಾಟೆ ಮಾಡ್ತಾರಲ್ಲ, ಈ ಗಲಾಟೆ ನಿರ್ಣಯವನ್ನು ಸ್ವಾಗತ ಮಾಡಬೇಕಾಗಿತ್ತು.
ಸಾಮಾಜಿಕ ಲೆಕ್ಕ ಪರಿಶೋಧನೆಯಲ್ಲಿ ಬಂದಂತ ಕಂಡು ಬಂದಂತ ದಾಖಲೆ ಇದೆ ಇಲ್ಲಿ. ಗ್ರಾಮೀಣ ಸಚಿವಾಲಯದ ಮಾರ್ಗಸೂಚಿಗಳ ಪ್ರಕಾರ ಸಾಮಾಜಿಕ ಆಡಿಟ್
ಕರ್ನಾಟಕದ ಹಿತದೃಷ್ಟಿಯಿಂದ ಸ್ವಾಗತ ಮಾಡಬೇಕಾಗಿತ್ತು. ಇವರೆಲ್ಲರೂ ಕೂಡ ಭಾರತೀಯ ಜನತಾ ಪಕ್ಷ, ಕೇಂದ್ರ ಸರ್ಕಾರದ ಗುಲಾಮರು,
ಸೊಸೈಟಿಯನ್ನು ನೋಂದಾಯಿಸಲಾಗಿದೆ. ಸ್ವತಂತ್ರ ನಿರ್ದೇಶಕರ ನೇಮಕಾತಿಯೊಂದಿಗೆ ಕಾರ್ಯನಿರ್ವಹಿಸಲು ಪ್ರಾರಂಭಿಸಿದೆ.
ಕೇಂದ್ರ ಸರ್ಕಾರದ ಗುಲಾಮರು. ಅವ್ರು ಹೇಳದಂತೆ ಕೇಳ್ತಕ್ಕಂಥ ರೀತಿಯಲ್ಲಿ ವರ್ತನೆ ಮಾಡ್ತಕ್ಕಂಥದ್ದು ಅತ್ಯಂತ ಖಂಡನೀಯ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಗ್ರಾಮ ಪಂಚಾಯತಿಗಳ ಮೂಲಕ ಮೂಲಕ ಪರಿಶೀಲಿಸುವುದು ಸಾಮಾಜಿಕ ಲೆಕ್ಕ ಪರಿಶೋಧನೆಯ ಮುಖ್ಯ ಉದ್ದೇಶ.
ಅದರಿಂದ
ಪ್ರತಿ ಗ್ರಾಮ ಪಂಚಾಯಿತಿಯ ಲೆಕ್ಕ ಪರಿಶೋಧನೆಯನ್ನು ವರ್ಷದಲ್ಲಿ ಎರಡು
ಊಟದ ನಂತರ ಬರ್ತೇವೆ ಪಾಪ.
ಊಟ ಆದ್ಮೇಲೆ
ಬಾರಿ ಮಾಡಲಾಗುತ್ತದೆ.
ಕಾಂಗ್ರೆಸ್ ಲೂಟಿ.
ಈಗ
ಬಡವರ ವಿರೋಧಿ,
ಸಾಮಾಜಿಕ ಲೆಕ್ಕ ಪರಿಶೋಧನೆ ಚಟುವಟಿಕೆಯನ್ನು.
ಈಗ ಸದನವನ್ನು
ಬಡವರ ವಿರೋಧಿ.
ಮೂರು ಗಂಟೆ ನಲವತ್ತೈದು ನಿಮಿಷಕ್ಕೆ ಪ್ರಾರಂಭಿಸಲಾಗುವುದು.